ಇಲ್ಲ, ಏನೋ ಗೊತ್ತು ಸದ್ಯದ ಆಪರೇಷನ್ ನಡೆಸಿದ್ದಾರೆ ಸರ್.
ಇಲ್ಲ, ನನಗೆ ಗೊತ್ತಿಲ್ಲ ವಿಷಯ. ಯಾಕಂದ್ರೆ ನಾನು ಈ ಎಲ್ಲ ಘಟನಾವಳಿಯಲ್ಲಿ ನಾನು ಭಾಳ ಬ್ಯುಸಿ ಇದ್ದೆ, ನನಗೆ ಅದರ ಮಾಹಿತಿ ಇಲ್ಲ. ಮಾಹಿತಿ ತೆಗ್ ಗೊತ್ತಾದ ನಂತರ ನಿಮ್ಗೆ ಹೇಳ್ತೇನೆ.
ಡಿ ಕೆ she ಅವರು ಕೂಡ ಹತ್ತು ಜನ ಬರ್ತಾರೆ ಅಂತ ಹೇಳಿದ್ದು ಎಲ್ಲೋ ಒಂದು ಕಡೆ ಬಂದಿದ್ರು ಅಂತ ಹೇಳಿ.
ಹತ್ತು ಜನ ಬಂದಿದ್ರು ಅಂತಾನೆ ಹೇಳಿದ್ರು ಸರ್.
ನೋಡ್ರಿ, ಕಾಂಗ್ರೆಸ್ ಪಾರ್ಟಿಗೆ Karnataka ಅವ್ರು ಆರು ತಿಂಗಳ ಆರೂವರೆ ತಿಂಗಳ ಹಿಂದೆ ಸರ್ಕಾರಕ್ಕೆ ಬಂದಿದ್ದಾರೆ. ಆದರೆ ಅವ್ರ ಪರಿಸ್ಥಿತಿ ರಾಜ್ಯದಲ್ಲಿ ದಿನದಿಂದ ದಿವಸ ಭಾಳ ಕಠಿಣ ಆಗ್ತಾಯಿದೆ. ಅವರಲ್ಲೇ ಆಂತರಿಕವಾದಂಥ ಕಚ್ಚಾಟ ಇದೆ. ಇದ್ದವರಿಗೆ ಕೊಡೋಕ್ಕೇನಿಲ್ಲ ಅವರಿಗೆ. ನಾನು ಯಾವ ರೀತಿ ಇವರು ಮಾಡ್ತಾಯಿದ್ದಾರೆ, ಪತ್ರಿಕೆಯಲ್ಲಿ ಹೆಸರೋದು, ಮೀಡಿಯಾದಲ್ಲಿ ಹೆಸರು ಬರ್ತದಲ್ಲ, ಇವ್ರು ಹೋಗ್ತಾ ಇದ್ದಾರೆ ಅವ್ರು ಹೋಗ್ತಾ ಇದ್ದಾರೆ, ಮಾಜಿ ಹಿಡ್ಕೊಂಡು ಅಲ್ಲಿವರೆಗೆ ನಾನೆಲ್ಲರಿಗೂ ಅದನ್ನು ಹೇಳಿದ್ದೀನಿ, ಅವರಿಗೆ ಕೊಡೋಕ್ಕೇನೂ ಇಲ್ಲ. ಅಲ್ಲಿ ದಿನ ನನಗೆ ಮಂತ್ರಿ ಮಾಡಿಲ್ಲ ಅಂಥೇಳಿ, ನಿನಗೆ ಮಂತ್ರಿ ಮಾಡಿಲ್ಲ, ನಿನಗೆ ನಿಗಮ ಮಂಡಳಿ ಕೊಟ್ಟಿಲ್ಲ, ನನಗೆ ಕೊಟ್ಟಿಲ್ಲ ಅಂಥೇಳಿ ಜಗಳ ಶುರುವಾಗಿದೆ. ಆಡಳಿತ ಯಂತ್ರ ಸಂಪೂರ್ಣ ಕುಸಿದು ಬಿದ್ದಿದೆ. ಬರುವಂಥ ಲೋಕಸಭೆಯಲ್ಲಿ ಎಲ್ಲ ಸಮೀಕ್ಷೆಗಳು ನಿನ್ನೆ ಕೂಡ ಪತ್ ಮಾಧ್ಯಮದವರು ಮಾಡಿದಂಥ ಸಮೀಕ್ಷೆ, ನಮ್ಮ ಸಮೀಕ್ಷೆನ ಹೇಳ್ತಾ ಇಲ್ಲ, ಮಾಧ್ಯಮದವರು ಮಾಡಿದಂಥ ಸಮೀಕ್ಷೆಯಲ್ಲಿ ನಿನ್ನೆ ಕೂಡ ಟೈಮ್ಸ್ ನೌದ ಸರ್ವೆಯಲ್ಲಿ Karnataka ಕೂಡ ಇಪ್ಪತ್ತೆರಡು ಸೀಟುಗಳನ್ನು ಬಿ ಜೆ ಪಿ ಗೆಲ್ತದಂತ ಬಂದಿದೆ. ಯಾವ್ಯಾವ ಮೀಡಿಯಾಗಳು ಒಂದು ರೀತಿ ಬಿ ಜೆ ಪಿ, ನಾನು ಯಾರು ಬಿ ಜೆ ಪಿ ವಿರೋಧಿ ಮೀಡಿಯಾ ಅಂತ ಹೇಳ್ತಿಲ್ಲ, ಬಿ ಜೆ ಪಿ ಐಡಿಯಾಲಜಿಯನ್ನು ಒಪ್ಪಲಾರದ ಬೇರೆ ಬೇರೆ ಮೀಡಿಯಾಗಳು ಸಹಿತ ಬಿ ಜೆ ಪಿ ವಾಪಸ್ ಬರೋದು ಡೆಫಿನೆಟ್ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. Karnataka ಇಪ್ಪತ್ತರಿಂದ ಕನಿಷ್ಠ ಇಪ್ಪತ್ತೆರಡು ಸೀಟು ಗೆಲ್ತೀವಿ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ನಾ ಹೇಳ್ತಾ ಇದ್ದೀನಿ ಇಪ್ಪತ್ತೈದು ಸೀಟ್ ಗೆಲ್ತೀವಿ ನಾವು. ಹಾಗಾಗಿ ಕಾಂಗ್ರೆಸ್ಸು ಕೆಲವು ಕಡೆ ನಮ್ಮ ಒಂದು ಕೆಲವಾರು ನಮ್ಮ ಆ ಸಂದರ್ಭದಲ್ಲಿ ತೆಗೆದುಕೊಂಡಂಥ ನಿರ್ಣಯಗಳು ಮತ್ತೊಂದು ಕಾರಣದಿಂದಾಗಿ ನಾವು ಸೋತಿರ್ಬೋದು. ಆದರೆ ಕಾಂಗ್ರೆಸ್ಸು ಆಲ್ರೆಡಿ ಡೌನ್ಫಾಲ್ ಶುರುವಾಗಿದೆ ಮತ್ತು ಅವರಿಗೆ ನೂರ ಮೂವತ್ತಾರು ಮಂದಿಗೆ ಪ್ಲಸ್ ವಿಧಾನ ಪರಿಷತ್ನವ್ರಿಗೆ ಅಕಾಮಿಡೇಟ್ ಮಾಡೋಕ್ಕೆ ಅವರಿಗೆ ಜಾಗನೂ ಇಲ್ಲ, ಸಮಯನೂ ಇಲ್ಲ, ವ್ಯವಧಾನವೂ ಇಲ್ಲ. ಈಗಾಗಲೇ ರಾಯರೆಡ್ಡಿಯವರು ಸೇರಿದಂತೆ ಅನೇಕರು ಏನೇನು ಮಾತಾಡಿದ್ದಾರೆ ಅನ್ನೋದು ನೀವು ಕೇಳಿದ್ದೀರಿ. ಹಾಗಾಗಿ ನಾವು ಸಲಹೆ ಅವ್ರು ಏನು ಮಾಡ್ತಾಯಿದ್ದಾರೆ, ಅವರು ಡಿ ಕೆ ಶಿವಕುಮಾರ್ ಅವರು ಮತ್ತು ಮತ್ತೊಬ್ಬರು ಹಂಗೆ ಹೇಳಿಕೆ ಕೊಡ್ತಿರ್ತಾರೆ. ಸೊ ಅವರಿಗೂ ತೊಗೊಳಕ್ಕೆ ಇದೇ ಇಲ್ಲ. ಯಾಕಂದರೆ ಇವ್ರು ಬಂದ್ರೆ ಮತ್ತೆ ಅಲ್ಲೊಂದು ಗದ್ದಲ ಶುರು ಆಗತ್ತೆ. ಬೇರೆ ಬೇರೆ ಕಡೆ ನಾನು ಯಾರ್ದು ಹೆಸರು ಹೇಳೋಕ್ಕೆ ಹೋಗಲ್ಲ, ಅಲ್ಲಿ ಆಲ್ರೆಡಿ ಇದ್ದವ್ರು ಹೇಳಿದ್ದಾರೆ ಅವ್ರನ್ನ ಕರ್ಕೊಂಡು ನಾವು ವಾಪಸ್ ಹೋಗ್ತೀವಿ ಬೇರೆ ಪಾರ್ಟಿಗೆ ಅಂತ. ಈ ಹಿಂಗಾಗಿ ಮತ್ತು ಕಾಂಗ್ರೆಸ್ ಪಾರ್ಟಿಯಲ್ಲಿ ಅನ್ರೆಸ್ಟ್ ಭಾಳ ಶುರುವಾಗಿದೆ. ಕಾಂಗ್ರೆಸ್ ಪಾರ್ಟಿ ಬರುವಂಥ ಎಲ್ಲ ಚುನಾವಣೆಗಳಲ್ಲಿಯೂ Karnataka ಸೋಲಲಿದೆ.
ಸರ್, ಸೋಮಣ್ಣ ಸೋಮಣ್ಣ ಅವರು ಸೋಮಣ್ಣ ಅವರು ಒಂದು ಈಗೇನು ಯಡಿಯೂರಪ್ಪ ಮತ್ತು ವಿಜಯೇಂದ್ರ ಬಂದ್ರಷ್ಟೇ ನಾನು ಮಾತುಕತೆ ಮಾಡ್ತಾನೆ ಅಂತ ಪಟ್ಟು ಹಿಡ್ಕೊಂಡು ಕೂತಿದ್ದಾರೆ, ಡೆಲ್ಲಿಗೆ ಹೋಗಿದ್ದಾರೆ.
ಸರ್, ಈಗ ಟಿಪ್ಪು
ಅಲ್ಲ, ಸೋಮಣ್ಣವರು ನನ್ನ ಜೊತೆ ಮಾತಾಡಿದ್ದಾರೆ. ಅವ್ರಿಗೆ ನಾನು ಹೇಳಿದ್ದೇನೆ, ಸೆಷನ್ ಮುಗಿದ ನಂತರ ನಮ್ಮ ಸೆಷನ್ನು ನಿಮ್ಮ ಸೆಷನ್ನು ಅಂದರೆ ಇಲ್ಲಿ ಸೆಷನ್ನು ಮುಗಿದ ನಂತರ ಕೂತು ಮಾತುಕತೆ ಮಾಡಿ ನಮ್ಮ ಏನಿದ್ದರೂ ಅದನ್ನು ಸಮಸ್ಯೆ ಪರಿಹಾರ ಮಾಡೋಣ ಅಂತ. ಆ್ಯಸ್ ಫಾರ್ ಆ್ಯಸ್ ನನಗೆ ನನ್ನ ಜೊತೆಗೆ ಮಾತನಾಡಿದಂಗೆ ಅವ್ರು ಓಕೆ ಅಂತ ಹೇಳಿದ್ದಾರೆ.
ಸರ್, ಈಗ ಸರ್ ಮೈಸೂರು ಮೈಸೂರು ವಿಮಾನ ನಿಲ್ದಾಣಕ್ಕೆ
ಸರ್, ರಾಜ್ಯದಲ್ಲಿ ಟಿಪ್ಪು ಟಿಪ್ಪು ಜಯಂತಿ ಆಚರಣೆಗೆ ಅವಕಾಶ ಮಾಡಿಕೊಡ್ಬೇಕಂತ ಕಾಂಗ್ರೆಸ್ ಶಾಸಕರಿಂದ ಬೇಡಿಕೆ ಹೆಚ್ಚಾಗಿದೆ ಸರ್.
ಅಲ್ಲ ಸರ್,
ಅಂದ್ರೆ
ನಮಗೆ
ಮೈಸೂರು ವಿಮಾನ
ಮೈಸೂರು ಎಂ ಪಿ
ಮೈಸೂರು ವಿಮಾನ
ನಿಲ್ದಾಣಕ್ಕೆ ಟಿಪ್ಪು
ಅವರೇ
ನಿಲ್ದಾಣಕ್ಕೆ ಟಿಪ್ಪು ಸುಲ್ತಾನ್ ಹೆಸರಿಡಬೇಕಂತ.
ಸುಲ್ತಾನ ನಾಮಕರಣ ಮಾಡಬೇಕು.
ಅಬ್ಬಯ್ಯ ಅವರು ಮೈಸೂರು ವಿಮಾನ ನಿಲ್ದಾಣಕ್ಕೆ ಟಿಪ್ಪು ಸುಲ್ತಾನ್ ಹೆಸರು ಇಡ್ಬೇಕಂತ ಹೇಳಿ.
ವಿಮಾನ ನಿಲ್ದಾಣ.
ಅಲ್ಲ, ಈಗ ಅವರು ಒಂದು ಸರ್ತಿ ಟಿಪ್ಪು ಔರಂಗಜೇಬ ಎಲ್ಲ ಮಾಡಿ ಸೋತಿದ್ರು. ಏನೋ ಕೆಲವು ನಮ್ಮ ತಪ್ಪುಗಳಿಂದ ಅಧಿಕಾರಕ್ಕೆ ಬಂದಿದ್ದಾರೆ. ಈ ರೀತಿ ಮಾಡಿದರೆ ಜನ ಪುನಃ ಈ ತುಷ್ಟೀಕರಣದ ರಾಜಕಾರಣವನ್ನು ಜನ ಸಹಿಸೋದಿಲ್ಲ. ಇವತ್ತು ದೇಶದಲ್ಲಿ ಕಾಂಗ್ರೆಸ್ ಪಾರ್ಟಿ ಅಧಿಕೃತ ವಿರೋಧ ಪಕ್ಷ ಆಗದೇ ಇರುವಂಥ ಒಂದು ದುಸ್ಥಿತಿಗೆ ಬಂದಿದ್ದಾರೆ. ಮತ್ತು ಐದು ರಾಜ್ಯಗಳಲ್ಲಿ ಇಲ್ಲೇ ಒಂದು ರಾಜ್ಯವನ್ನು ಬಿಟ್ಟರೆ ಎಲ್ಲ ಕಡೆ ಹೀನಾಯವಾಗಿ ಸೋತಿರೋದಕ್ಕೆ ಇವತ್ತು ಕಾಂಗ್ರೆಸ್ ಪಾರ್ಟಿಯ ಈ ತುಷ್ಟೀಕರಣ ಮತ್ತು ಇಬ್ಬದೆ ಇಬ್ಬಗೆಯ ನೀತಿ ಏನಿದೆ ಇದೇ ಕಾರಣ ಇದೆ. ಅದನ್ನು ಮಾಡಿದರೆ ಪುನಃ ಒಬ್ಬ ಮತಾಂಧ ವ್ಯಕ್ತಿಯ ಹೆಸರನ್ನು ಇತಿಹಾಸದಲ್ಲಿ ಸ್ಪಷ್ಟವಾಗಿ ದಾಖಲಾಗಿರುವಂಥ ಒಬ್ಬ ದುಷ್ಟ ಹಿಂದೂ ವಿರೋಧಿ ಮತಾಂಧನ ಹೆಸರನ್ನು ಇಟ್ಟರೆ ಜನ ಅದಕ್ಕೆ ಉತ್ತರವನ್ನು ಕೊಡ್ತಾರೆ.